ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ನಾಡು ಕಂಡ Rajkumar ಸರಣಿಯಲ್ಲಿ ಇವತ್ತು ಬೇಡರ ಕಣ್ಣಪ್ಪ ಚಿತ್ರದ ಸಂದರ್ಭದಲ್ಲಿ ಡಾಕ್ಟರ್ Rajkumar ಅವರಿಗೆ ಒಂದು ಪ್ರಾಣಾಪಾಯ ಒದಗಿ ಬಂದಿದ್ದು, ಅದರಿಂದ ಅವರು ಪಾರಾಗಿದ್ದು, ಆ ಒಂದು ವಿಚಾರವನ್ನು ಕುರಿತು ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, Rajkumar ಅವರು ನಾಯಕರಾಗಿ ಅಭಿನಯಿಸಿದ ಮೊದಲ ಚಿತ್ರ ಬೇಡರ ಕಣ್ಣಪ್ಪ. ಆ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲೇ ಅವರು ಅಪಾಯಕ್ಕೆ ಸಿಲುಕಿದ್ದು. ಹಾಗಂತ Rajkumar ಅವರು ಹುಂಬರು ಅಂತಲ್ಲ, ಅವರೇನೋ ಮಾಡೋಕ್ಕೆ ಹೋಗಿ ಅಪಾಯಕ್ಕೆ ಸಿಕ್ಕಾಕ್ಕೊಂಡ್ರು ಅಂತಲ್ಲ. ಯಾಕೆಂದರೆ Rajkumar ಅವರಿಗೆ ಚಿತ್ರರಂಗದಲ್ಲಿ ನಾಯಕನ ಪಾತ್ರ ಸಿಕ್ಕಿದಾಗ ಅವರಿಗೆ ಒಂದು ಸ್ಪಷ್ಟವಾದ ನಿಲುವಿತ್ತು. ನಾನು ಯಾವ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ಮುಂದುವರಿಬೇಕು, ನನ್ನ ಕೆಲಸವನ್ನು ಹೇಗೆ ಮಾಡಬೇಕು, ನನ್ನ ತಂದೆಯವರ ಕನಸನ್ನು ಹೇಗೆ ನನಸು ಮಾಡಬೇಕು, ಇದೆಲ್ಲದರ ಸಿದ್ಧತೆಯನ್ನು ಮಾಡಿಕೊಂಡೇ ಅವರು ಚಿತ್ರರಂಗಕ್ಕೆ ಬಂದಿದ್ದು. ಅವರು ಓದಿದ್ದು 3ನೇ ತರಗತಿ ಇರಬಹುದು, ಆದರೆ ಸಾಕಷ್ಟು ತಿಳುವಳಿಕೆ ಇತ್ತು, ಬುದ್ಧಿವಂತಿಕೆ ಇತ್ತು, ಹಾಗೂ ತಾವು ಕೆಲಸ ಮಾಡುವ ಕ್ಷೇತ್ರದಲ್ಲಿ ಸರಿಯಾದ ರೀತಿಯಲ್ಲಿ ಮುಂದುವರಿಯಬೇಕು ಅನ್ನುವಂಥ ಸ್ಪಷ್ಟವಾದ ನಿಲುವಿತ್ತು. ಆದರೂ ಹೇಗೆ ಅಪಾಯಕ್ಕೆ ಸಿಕ್ಕಿ ಹಾಕಿಕೊಂಡರು, ಅದರಿಂದ ಹೇಗೆ ಹೊರಬಂದರು ಅನ್ನೋದೇ ಇವತ್ತಿನ ಸಂಚಿಕೆಯ ಹೂರಣ. ಬೇಡರ ಕಣ್ಣಪ್ಪನಾಗುವ ಮುನ್ನ ಒಬ್ಬ ವ್ಯಾಧ, ಅಂದರೆ ಬೇಡ ದಿಣ್ಣ, ಆತನ ಕಥೆಯನ್ನು ನಾವೆಲ್ಲ ಕೇಳಿದ್ದೀವಿ. ಬೇಡರ ಕಣ್ಣಪ್ಪ ಚಿತ್ರದಲ್ಲಿ ಆ ಕಥೆಯನ್ನು ನೋಡಿದ್ದೀವಿ. ಅಲ್ಲಿ ಪುರೋಹಿತಶಾಹಿಯಾದಂಥ ಕೈಲಾಸ ಶಾಸ್ತ್ರಿ ಹಾಗೂ ಆತನ ಮಗ ಕಾಶಿ ಇವರೆಲ್ಲ ಸೇರಿಕೊಂಡು ಆ ದಿಣ್ಣನನ್ನು ಕಾಡುವ ಪರಿ, ತನಗೆ ಒದಗಿ ಬರುವ ಎಲ್ಲ ಕಷ್ಟಕ್ಕೂ ದೇವರ ಮೊರೆ ಹೋಗುವ ಆ ದಿಣ್ಣನ ಮುಗ್ಧತೆ, ಇವೆಲ್ಲವನ್ನು ಬಹಳ ಸಮರ್ಥವಾಗಿ ಕಟ್ಟಿಕೊಟ್ಟಂಥ ಚಿತ್ರ ಬೇಡರ ಕಣ್ಣಪ್ಪ. ಅಲ್ಲಿ ಒಂದು ಹಂತದಲ್ಲಿ ಕೈಲಾಸ ಶಾಸ್ತ್ರಿ ದಿಣ್ಣನ ಮೇಲೆ ಒಂದು ಆಪಾದನೆಯನ್ನು ಹೊರಿಸ್ತಾನೆ. ಆತ ಅನಧಿಕೃತವಾಗಿ ದೇವಾಲಯವನ್ನು ಪ್ರವೇಶ ಮಾಡಿದ್ದಾನೆ ಅನ್ನೋದು ಒಂದು, ಅಲ್ಲಿ ಮಾಂಸವನ್ನು ತಂದು ಹಾಕಿದ್ದಾನೆ, ಅದರ ಪಾವಿತ್ರ್ಯತೆಯನ್ನು ಹಾಳುಗೆಡವಿದ್ದಾನೆ ಅನ್ನೋದು ಇನ್ನೊಂದು, ಮತ್ತೊಂದು ಸ್ವಾಮಿಯ ಮೇಲಿದ್ದ ಕಂಠೀಹಾರವನ್ನು ಕಳ್ಳತನ ಮಾಡಿದ್ದಾನೆ. ಈ ಆಪಾದನೆಗಳನ್ನು ಹೊರಿಸಿ ಊರಿನ ಪಂಚರ ಎದುರಿಗೆ ಆತನ ಪಂಚಾಯಿತಿಯನ್ನು ಏರ್ಪಡಿಸ್ತಾನೆ. ಅಲ್ಲಿ ದಿಣ್ಣ ಪರಿಪರಿಯಾಗಿ ತನ್ನ ಪ್ರಾಮಾಣಿಕತೆಯನ್ನು ತೋರಿಸುವ ಪ್ರಯತ್ನವನ್ನು ಮಾಡ್ತಾನೆ. ಅದೇ ರೀತಿಯಲ್ಲಿ ದೇವರ ಭಕ್ತಿಯ ಬಗ್ಗೆ ಜನರಿಗಿರುವಂಥ ಮೌಢ್ಯವನ್ನು ತೊಲಗಿಸುವ ನಿಟ್ಟಿನಲ್ಲಿ ತನಗೆ ಇರುವಂಥ ಒಂದು ತಿಳುವಳಿಕೆಯನ್ನು ಜನರಿಗೆ ಹೇಳುವ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಆತ ಒಬ್ಬ ನಿಮ್ನ ವರ್ಗದ, ಅಂದರೆ ಬೇಡರ ದಿಣ್ಣನಾದ್ರಿಂದ ಆತನ ಮಾತಿಗೆ ಯಾರೂ ಬೆಲೆಯನ್ನು ಕೊಡಲ್ಲ. ಒಂದು ಹಂತದಲ್ಲಿ ದಿಣ್ಣನನ್ನು ಮರಕ್ಕೆ ಕಟ್ಟಿ ಹಾಕಿ ಆತ ಒಪ್ಪಿಕೊಳ್ಳುವವರೆಗೂ, ತನ್ನ ಅಪರಾಧವನ್ನು ಒಪ್ಪಿಕೊಳ್ಳುವವರೆಗೂ ಅವನಿಗೆ ಚಡಿಯೇಟನ್ನು ಕೊಡಿ ಅಂತ ಪಂಚರ ಸಮಕ್ಷಮದಲ್ಲಿ ಕೈಲಾಸ ಶಾಸ್ತ್ರಿ ಒಂದು ಶಾಸನವನ್ನು ಹೊರಡಿಸ್ತಾನೆ. ಅದರಂತೆ ಊರಿನ ಸಮಸ್ತರ ಎದುರಿಗೆ ಆತನನ್ನು ಒಂದು ಮರಕ್ಕೆ ಕಟ್ಟಿ ಹಾಕಲಾಗುತ್ತೆ, ಚಡಿಯೇಟನ್ನು ಕೊಡಲಾಗುತ್ತೆ. ಆತ ಬೇರೆ ದಾರಿ ಕಾಣದೆ ಶಿವನ ಮೊರೆ ಹೋದಾಗ ಶಿವನೇ ಪ್ರತ್ಯಕ್ಷನಾಗಿ ಆತನ ಕಟ್ಟುಗಳೆಲ್ಲ ಬಿಚ್ಚಿ ಹೋಗೋದು, ಆತನಿಗೆ ಆ ಒಂದು ಆಪಾದನೆಯಿಂದ ಮುಕ್ತಿ ದೊರೆಯೋದು, ಇದು ಆ ದೃಶ್ಯದ ಒಂದು ಹೂರಣ. ಆ ದೃಶ್ಯದ ಚಿತ್ರೀಕರಣ ನಡಿಬೇಕಾಗಿರುತ್ತೆ. ಬೆಳಗ್ಗೆ 9 ಗಂಟೆಗೆ ಚಿತ್ರೀಕರಣ ಆರಂಭ. ಅದಕ್ಕೆ ಮುನ್ನ ಈ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ ಹಾಗೆ ಪೊಗದಸ್ತಾಗಿ ಫಲಾಹಾರವನ್ನು ಮಾಡಿಯೇ ಮುತ್ತುರಾಜ ಆ ಒಂದು ದೃಶ್ಯದ ಚಿತ್ರೀಕರಣಕ್ಕೆ ಸಿದ್ಧನಾಗಿರ್ತಾನೆ. ಸಹಾಯಕರು ಬಂದು ಆತನನ್ನು ಮರಕ್ಕೆ ಕಟ್ಟಿ ಹಾಕುವ ಒಂದು ಕೆಲಸವನ್ನು ಮಾಡ್ತಾರೆ. ಆಗ ರಾಜ್ಕುಮಾರ್ ಅವರು ಸ್ವಲ್ಪ ಸರಿಯಾಗಿ ಬಿಗಿಯಾಗಿ ಕಟ್ಟಿ ಅಂತ ಹೇಳ್ತಾರೆ. ಯಾಕೆಂದರೆ ಸನ್ನಿವೇಶ ಸಹಜವಾಗಿ ಬರಲಿ, ನನಗೆ ನಾಯಕನ ಪಟ್ಟ ಸಿಕ್ಕಿರುವಂಥ ಮೊದಲ ಚಿತ್ರ ಇದು, ಚಿತ್ರ ಚೆನ್ನಾಗಿ ಮೂಡಿ ಬರಲಿ, ಆ ಒಂದು ಉದ್ದೇಶದಿಂದ ಮುತ್ತುರಾಜ ನನ್ನನ್ನು ಬಿಗಿಯಾಗಿ ಕಟ್ಟಿ ಅಂತ ಸಹಾಯಕರಿಗೆ ಹೇಳ್ತಾರೆ. ಸಹಾಯಕರಿಗೆ ಪಾತ್ರಧಾರಿಯೇ ಹೇಳಿದ ಮೇಲೆ ನಾವ್ಯಾಕೆ ಬಿಡಬೇಕು ಅಂತ ಹೇಳಿ ಅವರು ಆ ಕಟ್ಟುಗಳನ್ನು ಬಿಗಿ ಮಾಡ್ತಾ ಹೋಗ್ತಾರೆ. ಇನ್ನಷ್ಟು ಬಿಗಿ ಮಾಡಿ, ಇನ್ನಷ್ಟು ಬಿಗಿ ಮಾಡಿ ಅಂತ ಹೇಳಿ ಅದಕ್ಕೆ ಸರಿಯಾಗಿ ಚೆನ್ನಾಗಿ ಕಟ್ಟಿ ಹಾಕ್ತಾರೆ. ಚಿತ್ರೀಕರಣ ಆರಂಭವಾಗುತ್ತೆ. ಬಹಳ ದೀರ್ಘವಾದಂಥ ಒಂದು ಸನ್ನಿವೇಶ ಅದು. ಅಲ್ಲಿ ಆರೋಪ ಪ್ರತ್ಯಾರೋಪಗಳಾಗುತ್ತೆ. ದಿಣ್ಣ ತನ್ನ ಪ್ರಾಮಾಣಿಕತೆಯನ್ನು ಸಾಬೀತುಪಡಿಸುವ ನಿಟ್ಟಿನಲ್ಲಿ ವಾದವನ್ನು ಮಾಡ್ತಾನೆ. ಕೊನೆಗೆ ಯಾರೂ ಆತನ ಮಾತುಗಳನ್ನು ಕೇಳಿಸ್ಕೊಳ್ಳದೇ ಇದ್ದಾಗ ಶಿವನಿಗೆ ಮೊರೆ ಹೋಗಿ ಎನ್ನೊಡೆಯ ಭವಬಂಧನ ಹರಿಸೋ ಅನ್ನುವಂಥ ಒಂದು ಹಾಡನ್ನು ಕೂಡ ಹಾಡ್ತಾನೆ. ಆಮೇಲೆ ಆತನ ಕಟ್ಟುಗಳು ಬಿಚ್ಚಿ ಹೋಗೋದು. ಇದು ದೃಶ್ಯ. ಮೊದಲ ಚಿತ್ರದ ನಾಯಕನ ಪಾತ್ರ ಚೆನ್ನಾಗಿ ಮೂಡಿ ಬರಲಿ, ಸನ್ನಿವೇಶ ಜೀವಂತಿಕೆಯಿಂದ ಬರಲಿ ಅಂತ ಹೇಳಿ ಅಣ್ಣವರು ಸ್ವಲ್ಪ ಬಿಗಿಯಾಗಿ ಆ ಕಟ್ಟುಗಳನ್ನು ಹಾಕಿಸ್ಕೊಂಡಿದ್ರಿಂದ ನಿಧಾನವಾಗಿ ಆ ಕಟ್ಟುಗಳು ಮತ್ತಷ್ಟು ಬಿಗಿಯಾಗ್ತಾ ಹೋಗುತ್ತೆ. ಅಣ್ಣವರು ಆ ಹೊತ್ತಿಗಾಗಲೇ ಒಳ್ಳೆಯ ದೇಹದಾರ್ಢ್ಯವನ್ನು ಹೊಂದಿರ್ತಾರೆ. ಕಟ್ಟುಗಳು ನಿಧಾನವಾಗಿ ಬಿಗಿಯಾಗ್ತಾ ಹೋದ ಹಾಗೆ ಮದ್ರಾಸಿನ ಸೆಕೆ ನಿಮಗೆಲ್ಲ ಗೊತ್ತೇ ಇದೆ. ಆ ಸೆಕೆಯಲ್ಲಿ ಬೆವರು ಇಳಿಯೋದಕ್ಕೆ ಶುರುವಾಗುತ್ತೆ. ಜೊತೆಗೆ ಎಲ್ಲೆಲ್ಲಿಯೋ ನವೆ ಶುರುವಾಗುತ್ತೆ. ಆದರೆ ಕೈಗಳನ್ನು ಕಟ್ಟಿ ಹಾಕಿರೋದ್ರಿಂದ ಆ ನವೆ ಆಗುವ ಜಾಗವನ್ನು ಕೆರ್ಕೊಳ್ಳೋಕ್ಕೂ ಆಗಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ನಿಧಾನವಾಗಿ ಅಣ್ಣವರಿಗೆ ಒಂದು ರೀತಿಯ ಆಯಾಸ ತಲೆದೋರುತ್ತೆ. ಆದರೆ ದೃಶ್ಯದ ಚಿತ್ರೀಕರಣ ನಡೀತಾ ಹೋಗುತ್ತೆ. ಅದಕ್ಕೆ ಅದು ಪೂರಕವಾಗಿಯೇ ಇದ್ದಿದ್ದರಿಂದ ಯಾರೂ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಒಂದು ಹಂತದಲ್ಲಿ ಊಟದ ವಿರಾಮ ಬರುತ್ತೆ. ಆ ಹೊತ್ತಿಗೆ ಸಹಾಯಕ ನಿರ್ದೇಶಕರು ಹೇಳ್ತಾರೆ, ಈ ಕಟ್ಟುಗಳನ್ನು ಬಿಚ್ಚೋದು ಬೇಡ, ಯಾಕೆಂದರೆ ಕಂಟಿನ್ಯೂಟಿ ಹೊರಟೋಗುತ್ತೆ, ಮತ್ತೆ ಅದೇ ಸ್ಥಾನದಲ್ಲಿ ಕಟ್ಟೋದಕ್ಕೆ ಆಗಲ್ಲ, ಸ್ವಲ್ಪ ವ್ಯತ್ಯಾಸ ಆದರೂ ನೋಡುಗರಿಗೆ ಒಂಥರ ಸರಿ ಹೋಗೋದಿಲ್ಲ, ಆದ್ದರಿಂದ ಒಂದು ಕೆಲಸ ಮಾಡೋಣ, ಏನು 1 ಗಂಟೆ ತಾನೇ ಲಂಚ್ ಬ್ರೇಕು, ಹಾಗೆ ಕಟ್ಟಾಕೆ ಇರೋಣ, ಇವರಿಗೆ ಯಾರಾದರೂ ಒಬ್ಬರು ಊಟವನ್ನು ಮಾಡಿಸಿ ಅಂತ ಹೇಳಿ ಅವರೆಲ್ಲ ಊಟಕ್ಕೆ ಹೊರಟೋಗ್ತಾರೆ. ರಾಜ್ಕುಮಾರ್ ಅವರಿಗೆ ಏನೋ ಒಂಥರ ಬಿಗುಮಾನ, ಬೆಳಗ್ಗೆ ಹೇಗೂ ತಿಂಡಿ ತಿಂದಿದ್ದೀನಿ ಹೊಟ್ಟೆ ತುಂಬ, ಇನ್ನೇನು ಚಿತ್ರೀಕರಣ ಮುಗಿದು ಹೋಗಲಿ, ಆಮೇಲೆ ಊಟ ಮಾಡಿದ್ರಾಯ್ತು ಅಂತ ಹೇಳಿ, ಬೇಡ ಬೇಡ ನನಗೇನು ಊಟ ಗೀಟ ಬೇಡ, ನಾನು ಆಮೇಲೆ ಊಟ ಮಾಡ್ತೀನಿ, ಚಿತ್ರೀಕರಣ ಮುಗಿಲಿ, ನೀವು ಊಟ ಮಾಡಿ ಅಂತ ಸಹಾಯಕರನ್ನ ಕಳಿಸ್ಬಿಡ್ತಾರೆ. ಎಲ್ಲರೂ ಊಟ ಮಾಡ್ಕೊಂಡು ಬರ್ತಾರೆ, ಮತ್ತೆ ಚಿತ್ರೀಕರಣ ಆರಂಭ ಆಗುತ್ತೆ. ಕೊನೆಗೆ ಅದು ಯಾವ ಹಂತಕ್ಕೆ ಹೋಗುತ್ತೆ ಅಂದರೆ ರಾತ್ರಿ ಚಿತ್ರೀಕರಣ ಮುಗಿಯುತ್ತೆ. ಅಲ್ಲಿಯವರೆಗೆ ರಾಜ್ಕುಮಾರ್ ಅವರಿಗೆ ಅನ್ನ ನೀರು ಇಲ್ಲ. ಜೊತೆಗೆ ಆ ಸೆಕೆಯಲ್ಲಿ ಮೈ ನವೆ ಹತ್ತಿದ್ದು, ಆ ಕಟ್ಟುಗಳು ಬಿಗಿಯಾಗ್ತಾ ಹೋಗಿದ್ದು, ಉಸಿರಾಡೋದಕ್ಕೂ ಕಷ್ಟ ಆಗಿದ್ದು, ಜೊತೆಗೆ ಒಂದೇ ಸ್ಥಿತಿಯಲ್ಲಿ ಗಂಟೆಗಳ ಕಾಲ ಹಾಗೆ ಮರದ ಕೊರಡಿನ ಹಾಗೆ ಮರದ ಜೊತೆ ಮರವಾಗಿ ಕಟ್ಟಿಸಿಕೊಂಡಿದ್ದು, ಇದೆಲ್ಲದರಿಂದ ಚಿತ್ರೀಕರಣ ಮುಗಿದ ಮೇಲೆ ಅದೇ ಸಹಾಯಕರು ಬಂದು ಆತನ ಕಟ್ಟುಗಳನ್ನು ಬಿಚ್ಚಿದಾಗ ರಾಜ್ಕುಮಾರ್ ಅವರಿಗೆ ತಾನು ನೆಲದ ಮೇಲೆ ನಿಂತಿದ್ದೀನ, ಆಕಾಶದಲ್ಲಿ ಹಾರಾಡ್ತಾ ಇದ್ದೀನ ಗೊತ್ತಾಗಲಿಲ್ವಂತೆ. ಯಾಕೆಂದರೆ ಕಾಲುಗಳೆಲ್ಲ ಮರಗಟ್ಟಿ ಹೋಗಿತ್ತು, ಇಡೀ ಮೈ ಮರಗಟ್ಟಿ ಹೋಗಿ ಅವರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ಯಾಕೆಂದರೆ ಮನುಷ್ಯ ಮುಂದೆ ಹೆಜ್ಜೆ ಇಡಬೇಕಾದ್ರೆ, ನಡಿಬೇಕಾದ್ರೆ ಆತನ ಪ್ರಯತ್ನವೂ ಬೇಕಾಗತ್ತೆ. ಆದರೆ ಅರೆ ಎಚ್ಚರದ ಸ್ಥಿತಿಯಲ್ಲಿದ್ದಂಥ ರಾಜ್ಕುಮಾರ್ ಅವರಿಗೆ ಮುಂದೆ ಹೆಜ್ಜೆ ಇಡೋದಕ್ಕೂ ಸಾಧ್ಯವಾಗ್ತಾ ಇಲ್ಲ. ಅಷ್ಟು ಹೊತ್ತಿಗೆ ಬೆಳಗಿನಿಂದ ಆಹಾರ ಬೇರೆ ಇಲ್ಲದೆ ಇದ್ದಿದ್ದು, ಕಣ್ಣು ಕತ್ತಲೆಗಟ್ಟಿ ಆ ಕಟ್ಟುಗಳನ್ನು ಬಿಚ್ಚಿದ ಕೂಡಲೇ ಹೆಜ್ಜೆ ಇಡೋದಕ್ಕೆ ಹೋಗಿ ರಾಜ್ಕುಮಾರ್ ಅವರು ಇನ್ನೇನು ಮುಗ್ಗರಿಸಿ ಕೆಳಗೆ ಬೀಳಬೇಕಾಗಿರುತ್ತೆ. ಆ ಹೊತ್ತಿಗೆ ಯಾರೋ ಒಬ್ಬರು ಸಹಾಯಕರು ಆಸರೆ ಕೊಟ್ಟು ಆತ ನೆಲಕ್ಕೆ ಬೀಳೋದನ್ನು ತಪ್ಪಿಸ್ತಾರೆ. ಆಗ ಸಹಾಯಕರಿಗೆ ಏನಾಗಿದೆ ಅನ್ನೋದು ಅರಿವಿಗೆ ಬರುತ್ತೆ. ನಿಧಾನವಾಗಿ ಆತನ ಮೈಯನ್ನು ಚೆನ್ನಾಗಿ ಉಜ್ಜಿ ಒಂದಿಷ್ಟು ಶಾಖವನ್ನು ಬರೆಸ್ತಾರೆ. ಜೊತೆಗೆ ಕೈಕಾಲುಗಳನ್ನು ಮಡಚುವ ಮೂಲಕ ಆ ಬಿಗಿದುಕೊಂಡಿರುವಂಥ ಮೂಳೆಗಳನ್ನು, ಸ್ನಾಯುಗಳನ್ನು ಫ್ರೀ ಮಾಡಿ ಆತ ಹೆಜ್ಜೆ ಇಡೋದಕ್ಕೆ ಅನುಕೂಲವಾಗಲಿ ಅಂತ ಹೇಳಿ ಒಂದು 10 ನಿಮಿಷಗಳ ಕಾಲ ಒಂದಿಷ್ಟು ಆರೈಕೆಯನ್ನು ಮಾಡ್ತಾರೆ. ಅದಾದ ಮೇಲೆ ನಿಧಾನವಾಗಿ ರಾಜ್ಕುಮಾರ್ ಅವರು ಸಹಜ ಸ್ಥಿತಿಗೆ ಮರಳ್ತಾರೆ. ಆ ಹೊತ್ತಿಗೆ ಸಹಾಯಕರೆಲ್ಲರೂ ಹೇಳ್ತಾರೆ, ನಿಮ್ಮಷ್ಟು ಸಹನೆ ಯಾರಿಗೂ ಇರಲ್ಲ ಸರ್, ಯಾವ ಕಲಾವಿದರೂ ಈ ರೀತಿ ಕಟ್ಟಿಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ಆದರೆ ನೀವು ಕಟ್ಟಿಸ್ಕೊಂಡು ಅದರಿಂದ ತೊಂದರೆ ಆದರೂ ಸಹ ಯಾರಲ್ಲೂ ಹೇಳ್ಕೊಳ್ಳದೆ ಅದ್ಭುತವಾಗಿ ಅಭಿನಯವನ್ನು ಮಾಡಿದ್ದೀರಿ, ನಿಮಗೆ ಚಿತ್ರರಂಗದಲ್ಲಿ ಉಜ್ವಲವಾದ ಭವಿಷ್ಯವಿದೆ ಅಂತ ಅವರನ್ನು ಕಟ್ಟಿಹಾಕಿದಂಥ ಒಂದು 3-4 ಜನ ಸಹಾಯಕರು ಅವರಿಗೆ ಹೇಳ್ತಾರೆ. ರಾಜ್ಕುಮಾರ್ ಅವರಿಗೆ ಅಷ್ಟು ಹೊತ್ತು ಆದಂಥ ಆ ಬೇನೆ, ಕಷ್ಟ ಇವೆಲ್ಲವೂ ದೂರವಾಗಿ ನಾನು ಕಷ್ಟಪಟ್ಟರೂ ಸಹ ಏನೋ ಒಂದು ಸಾಧನೆಯನ್ನು ಮಾಡಿದ್ದೀನಿ, 4 ಜನ ಮೆಚ್ಚಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೀನಿ, ಇದೇ ನನ್ನ ಗುರಿಯಾಗಬೇಕು ನನ್ನ ಮುಂದಿನ ಚಿತ್ರ ಜೀವನದಲ್ಲಿ ಅಂತ ಅವತ್ತೇ ನಿರ್ಧಾರವನ್ನು ಮಾಡ್ತಾರೆ.
ಮುಂದೆ ಸಹ ಅವರು ತಮ್ಮ ಚಿತ್ರ ಜೀವನದಲ್ಲಿ ಪಾತ್ರಗಳ ಸಲುವಾಗಿ ಅಗತ್ಯಕ್ಕಿಂತ ಹೆಚ್ಚು ಶ್ರದ್ಧೆಯನ್ನು ತೋರಿಸಿದ್ದು, ಸಹನೆಯನ್ನು ತೋರಿಸಿದ್ದು, ಸನ್ನಿವೇಶ ಸಹಜವಾಗಿ ಬರಲಿ, ನಿರ್ಮಾಪಕರಿಗೆ ನಷ್ಟವಾಗದೇ ಇರಲಿ ಅನ್ನುವ ಕಾರಣಕ್ಕೆ ಅನಾರೋಗ್ಯದ ಸ್ಥಿತಿಯಲ್ಲಿ ಬೇರೆ ಬೇರೆ ಪರಿಸ್ಥಿತಿಗಳಲ್ಲಿ ಕೂಡ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ದು, ಅದರಿಂದಾಗಿ ಅವರಿಗೆ ಪ್ರಾಣಾಪಾಯ ಒದಗಿ ಬಂದಿದ್ದು, ಅದರಿಂದ ಅವರು ಪಾರಾಗಿ ಬಂದಿದ್ದು, ಇವೆಲ್ಲವನ್ನು ಕೆಲವು ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಮುಂದೆ ಕೂಡ ಅಂಥ ಸಂಗತಿಗಳನ್ನು ಇಟ್ಕೊಂಡು ಸಂಚಿಕೆಯನ್ನು ಮಾಡ್ತೀವಿ. ಆದರೆ ಇಲ್ಲಿ ಒಂದು ಸಂಗತಿಯನ್ನು ನಾವು ಗಮನಿಸಬೇಕು. ರಾಜ್ಕುಮಾರ್ ಅವರು ಮೊದಲ ಚಿತ್ರದ ನಾಯಕನಾಗಿ ಬಂದಾಗಲೇ ಅವರಿಗೆ ತಮ್ಮ ಭವಿಷ್ಯ ಎಷ್ಟು ಕಾಲ ಇದೆ, ಎಷ್ಟು ದೀರ್ಘವಾಗಿದೆ ಅನ್ನೋದು ಗೊತ್ತಿಲ್ಲ. ಆ ಮೊದಲನೇ ಚಿತ್ರ ಯಶಸ್ವಿ ಆಗುತ್ತೋ ಇಲ್ವೋ ಅದೂ ಸಹ ಗೊತ್ತಿಲ್ಲ. ಇಷ್ಟಿದ್ದೂ ಸಹ ಒಬ್ಬ ಚಿತ್ರನಟ ತನ್ನ ಸಂಭಾವನೆಯ ಬಗ್ಗೆ, ತನ್ನ ಕೀರ್ತಿಯ ಬಗ್ಗೆ, ತನ್ನ ಮುಂದಿನ ಯೋಜನೆಗಳ ಬಗ್ಗೆ ಗಮನ ಹರಿಸೋದೇ ಸಹಜವಾಗಿರುವಾಗ ರಾಜ್ಕುಮಾರ್ ಅವರು ತಾವು ಬಂದ ಕ್ಷೇತ್ರದಲ್ಲಿ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು ಅನ್ನೋದರ ಕಡೆ ಗಮನ ಕೊಟ್ಟು ಅದರಿಂದ ತಮಗೆ ಪ್ರಾಣಾಪಾಯ ಬಂದರೂ ಸಹ ಅದನ್ನು ಮೆಟ್ಟಿ ನಿಂತಹ ಒಂದು ಘಟನೆ ಇದೆಯಲ್ಲ, ಇದು ಇವತ್ತಿನ ಕಲಾವಿದರಿಗೆ ಮಾದರಿಯಾಗಬೇಕು. ಇವತ್ತು ಎಲ್ಲ ಭಾಷೆಯ ಚಿತ್ರರಂಗದಲ್ಲೂ ನಾಯಕ ನಟರ ಧೋರಣೆಗಳನ್ನು ನೋಡ್ತೀವಿ. ಆನೆ ನಡೆದಿದ್ದೇ ಹಾದಿ ಅಂತಾರಲ್ಲ, ಆ ರೀತಿಯಲ್ಲಿ ನಿರ್ಮಾಪಕರಿಗೆ ಕಷ್ಟವಾಗುತ್ತೋ ನಷ್ಟವಾಗುತ್ತೋ, ನಾವು ಬೆಳಿಬೇಕು, ನಾವು ಉಳಿಬೇಕು ಅನ್ನುವಂಥ ಒಂದು ಸ್ವಾರ್ಥವೇ ಎಲ್ಲ ಕಡೆ ಎದ್ದು ಕಾಣ್ತಾ ಇರುವಾಗ ರಾಜ್ಕುಮಾರ್ ಅವರಂಥವರು ಭಿನ್ನರಾಗಿ ಕಾಣಿಸ್ತಾರೆ. ಅವರು ಆ ರೀತಿಯಾಗಿ ಭಿನ್ನವಾಗಿ ಆಲೋಚನೆ ಮಾಡಿ ತಾವು ಕೆಲಸ ಮಾಡಿದ ಕ್ಷೇತ್ರವನ್ನು ಬೆಳೆಸುವ ನಿಟ್ಟಿನಲ್ಲಿ ಗಮನ ಹರಿಸಿದ್ದರಿಂದಾಗಿಯೇ ಈ ದಶಕಗಳ ಕಾಲ ಕಳೆದರೂ ಕೂಡ ನಾವು ಅವರ ಬಗ್ಗೆ ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಯಾಕೆಂದರೆ ಒಂದು ಕ್ಷೇತ್ರದಲ್ಲಿ ಬೇರೆಯವರನ್ನು ನೋಡಿದಾಗ ಎಷ್ಟೋ ಜನಕ್ಕೆ ಎಲ್ಲರೂ ಇದೇ ಥರ ಇದ್ರೇನೋ ಅನಿಸುತ್ತೆ. ರಾಜ್ಕುಮಾರ್ ಅವರ ಕಾಲಘಟ್ಟದಲ್ಲಿ ಕೂಡ ಎಷ್ಟೋ ಬೇರೆ ಕಲಾವಿದರು ಬೇರೆ ಬೇರೆ ರೀತಿಯ ಈ ಬಿಲ್ಡಪ್ಗಳನ್ನು ತೋರಿಸೋದು, ನಖರಗಳನ್ನು ಮಾಡೋದು ಅಂತಾರಲ್ಲ, ಆ ರೀತಿಯಾಗಿ ಮಾಡಿರುವಂಥ ಉದಾಹರಣೆಗಳು ಬೇಕಾದಷ್ಟಿವೆ. ಅವುಗಳನ್ನು ಹೆಸರಿಸುವ ಮೂಲಕ ಆ ಕಲಾವಿದರಿಗೆ ಅಗೌರವವನ್ನು ತೋರಿಸೋದು ಬೇಡ. ಇತಿಹಾಸ ಎಲ್ರಿಗೂ ಗೊತ್ತಿದೆ ಯಾರು ಏನು ಮಾಡಿದ್ದಾರೆ ಅನ್ನೋದು. ಆದರೆ ರಾಜ್ಕುಮಾರ್ ಅವರು ಬೇಡರ ಕಣ್ಣಪ್ಪ ಚಿತ್ರದಿಂದ ಆರಂಭವಾಗಿ ಶಬ್ದವೇದಿಯವರೆಗೂ ಕೂಡ ಯಾವತ್ತಿಗೂ ನಿರ್ಮಾಪಕರಿಗೆ ತೊಂದರೆಯನ್ನು ಕೊಟ್ಟವರಲ್ಲ, ಸಹಕಲಾವಿದರಿಗೆ ತೊಂದರೆಯನ್ನು ಕೊಟ್ಟವರಲ್ಲ, ಸಂಭಾವನೆಯ ಕಡೆ ಹೆಚ್ಚು ಗಮನವನ್ನು ಕೊಟ್ಟವರಲ್ಲ. ಆದರೆ ಪಾತ್ರ ಚೆನ್ನಾಗಿ ಮೂಡಿ ಬರಬೇಕು, ಚಿತ್ರ ಚೆನ್ನಾಗಿ ಬರಬೇಕು, ನಿರ್ಮಾಪಕರು ಉಳಿಬೇಕು, ಚಿತ್ರ ಯಶಸ್ವಿ ಆಗಬೇಕು, ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಚಿತ್ರವನ್ನು ನೋಡೋದಕ್ಕೆ ಬರುವಂಥ ಕನ್ನಡ ಪ್ರೇಕ್ಷಕರಿಗೆ ನಾನು ಏನನ್ನಾದರೂ ಒಳ್ಳೆಯದನ್ನು ಹೇಳಬೇಕು, ಕೊಡಬೇಕು ಅನ್ನುವ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಕೆಲಸ ಮಾಡಿದ್ರಿಂದಾಗಿಯೇ ಅವರು ನಟ ಸಾರ್ವಭೌಮರಾದರು, ವರನಟರಾದರು ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.